Hi friends, ಎಲ್ರಿಗೂ ನಮಸ್ತೆ. Welcome back to Deepika lifestyle and vlogs. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ನಾನು ಚೆನ್ನಾಗಿದ್ದೀನಿ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತೆಲ್ಲ ಸ್ಪೆಷಲ್ ನಿಮಗೆಲ್ಲ ಗೊತ್ತೇ ಇದೆ. ಜನವರಿ 14 ನಾವೆಲ್ಲ ಸಂಕ್ರಾಂತಿ ಹಬ್ಬವನ್ನು ಆಚರಿಸ್ತೀವಿ. ಸಮಸ್ತ ನಾಡಿನ ಜನತೆಗೆ ಮತ್ತು ವೈಟಿಲಿರೋ ಎಲ್ಲ ಸ್ನೇಹಿತರಿಗೂ ಮತ್ತು ನನ್ನ ಪ್ರೀತಿಯ ವ್ಯೂವರ್ಸ್ಗಳಿಗೆ ಮಕರ ಸಂಕ್ರಾಂತಿ ಹಬ್ಬದ ಆರ್ಥಿಕ ಶುಭಾಶಯಗಳು ಫ್ರೆಂಡ್ಸ್. ಮಕರ ಸಂಕ್ರಾಂತಿ ಅಂದರೆ ಸೂರ್ಯದೇವ ಮಕರ ರಾಶಿಗೆ ಪ್ರವೇಶ ಮಾಡೋದನ್ನು ಅಂದರೆ ಮಕರ ಸಂಕ್ರಮಣ ಅಂತ ಕರಿತೀವಿ. ಅಂದರೆ ಇದು ಧನುರ್ಮಾಸದಲ್ಲಿ 14ನೇ ತಾರೀಕು ಜನವರಿ 14 ಸೂರ್ಯದೇವ ಮಕರ ಸಂಕ್ರಾಂತಿ ಎಂದು ಮಕರ ರಾಶಿಗೆ ಪ್ರವೇಶವನ್ನು ಮಾಡ್ತಾರೆ. ಹಾಗಾಗಿ ನಾವು ಸೂರ್ಯ ರಥವನ್ನು ಹೇರಿದ್ರು ಅಂತ ಹೇಳಿ ಈ ಮಕರ ಸಂಕ್ರಾಂತಿಯನ್ನು ಆಚರಣೆ ಮಾಡ್ತೀವಿ. ಎಳ್ಳು ಬೆಲ್ಲ ಮಾಮೂಲಿ ಈ ಸಂಕ್ರಾಂತಿ ಹಬ್ಬದಲ್ಲಿ ಭೋಗಿ ಹಬ್ಬ ಅಂತ ಕೂಡ ಕರಿತೀವಿ ಮತ್ತು ಸುಗ್ಗಿ ಹಬ್ಬ ಅಂತ ಕೂಡ ಕರಿತೀವಿ. ನಾವು ವರ್ಷದ ಮೊದಲನೇ ಹಬ್ಬ ಆಗಿರೋದ್ರಿಂದ ತುಂಬ ಸಂತೋಷವಾಗಿ ಖುಷಿಯಿಂದ ಎಲ್ಲರೂ ಆಚರಣೆನ ಮಾಡ್ತೀವಿ ಫ್ರೆಂಡ್ಸ್. ಎಳ್ಳು ಬೆಲ್ಲನ ತಿಂದು ಒಳ್ಳೊಳ್ಳೆ ಮಾತಾಡೋಣ. ಮತ್ತು ಈ ಸಂಕ್ರಾಂತಿ ಹಬ್ಬದಲ್ಲಿ ಯಾವ ರೀತಿ ಸ್ನಾನ ಮಾಡ್ಕೋಬೇಕು, ಏನು ಹಾಕ್ಕೊಂಡು ನೀರಿಗೆ ಸ್ನಾನ ಮಾಡಿದ್ರೆ ತುಂಬಾ ಒಳ್ಳೆಯದು ಅನ್ನೋದನ್ನು ಕೂಡ ಶೇರ್ ಮಾಡ್ತೀನಿ. ಮತ್ತು ಈ ಹಬ್ಬದ ಸ್ಪೆಷಲು ನಾವು ಏನೇನು ಮಾಡ್ತೀವಿ ಮನೇಲಿ, ಸಿಹಿ ಪೊಂಗಲ್ಲು, ಖಾರ ಪೊಂಗಲ್ಲು, ಮತ್ತು ಕಡಲೆಕಾಯಿ, ಗೆಣಸು, ಅವರೆಕಾಯಿಯನ್ನು ಬೇಯಿಸ್ತೀವಿ, ಮತ್ತು ಎಳ್ಳು ಬೆಲ್ಲನ ಮಾಡ್ತೀವಿ. ಇದೇ ಸ್ಪೆಷಲ್ ಅಂತ ಹೇಳಬೇಕು ಈ ಸಂಕ್ರಾಂತಿ ಹಬ್ಬದಲ್ಲಿ. ತುಂಬಾ ಚೆನ್ನಾಗಿರುತ್ತೆ. ವರ್ಷದ ಮೊದಲನೇ ಹಬ್ಬ. ತುಂಬ ಅಂದರೆ ವೆದರ್ ಕೂಡ ತುಂಬ ಕೂಲ್ ಕೂಲ್ ಆಗಿರುತ್ತೆ. ಸೂರ್ಯ ರಥ ಹೇರಿದ್ರೂ ಅಷ್ಟು ಬಿಸಿಲು ಇರೋದಿಲ್ಲ, ತುಂಬ ಚೆನ್ನಾಗಿರುತ್ತೆ. ಈ ಸಂಕ್ರಮಣ ಹಬ್ಬವನ್ನು ಖುಷಿಯಿಂದ ಎಲ್ಲರೂ ಆಚರಣೆ ಮಾಡೋಣ. ಮತ್ತು ನೀರಿಗೆ ಏನು ಹಾಕ್ಕೊಂಡು ಸ್ನಾನ ಮಾಡಬೇಕು ಅಂದರೆ ಫ್ರೆಂಡ್ಸ್, ನಮ್ಮ ಕಷ್ಟಗಳೆಲ್ಲ ಪರಿಹಾರ ಆಗಬೇಕು ಅಂತಂದರೆ ಕರಿ ಎಳ್ಳು ಬರುತ್ತೆ ನೋಡಿ. ಈ ಕರಿ ಎಳ್ಳನ್ನು ಸ್ನಾನಕ್ಕೂ ಮುಂಚೆ ನಾವು ನೀರಲ್ಲಿ ಸ್ವಲ್ಪ ಮಿಕ್ಸ್ ಮಾಡ್ಕೋಬೇಕು. ಮತ್ತು ಇದನ್ನು ಹರಿದು ಗಂಧದ ಥರ ಅಂದರೆ ಗ್ರೈಂಡ್ ಮಾಡಿಬಿಟ್ಟು ಇದನ್ನು ಮೈಗೂ ಕೂಡ ಹಚ್ಕೋಬೋದು. ತುಂಬಾ ಒಳ್ಳೆಯದು. ಮತ್ತು ಲೇಡೀಸ್ಗಂತೂ ತುಂಬಾ ಆರೋಗ್ಯಕರವಾದದ್ದು ಮತ್ತು ಸೌಂದರ್ಯವರ್ಧಕ ಅಂತ ಕೂಡ ಹೇಳ್ಬೋದು. ಎಳ್ಳನ್ನು ಹಚ್ಚೋದ್ರಿಂದ ತುಂಬಾ ಒಳ್ಳೆಯದು. ಮತ್ತು ನಾನಿವಾಗ ಸಿಹಿ ಪೊಂಗಲನ್ನು ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಸಿಹಿ ಪೊಂಗಲ್ ಮಾಡೋದಕ್ಕೆ ನಾನಿಲ್ಲಿ ಅರ್ಧ ಲೀಟ್ರ್ ಹಾಲನ್ನು ತೊಗೊಂಡಿದ್ದೀನಿ. ಸಂಕ್ರಾಂತಿಗೆ ಇದು ತುಂಬಾ ಸ್ಪೆಷಲ್ ಅಂತಲೇ ಹೇಳಬೇಕು. ಸಿಹಿ ಪೊಂಗಲ್ ಮತ್ತು ಖಾರ ಪೊಂಗಲ್ ಪ್ರತಿಯೊಬ್ಬರು ಮಾಡೇ ಮಾಡ್ತೀವಿ. ಬಟ್ ತುಂಬಾ ಚೆನ್ನಾಗಿರುತ್ತೆ ಸಿಹಿ ಪೊಂಗಲ್. ಬೆಲ್ಲ ಕೂಡ ಹಾಕ್ಕೊಂಡು ಮಾಡ್ಬೋದು ಮತ್ತು ಸಕ್ಕರೆಯಿಂದ ಮಾಡ್ಬೋದು. ನಾನು ಇಲ್ಲಿ ಸಕ್ಕರೆ ಹಾಕಿ ಪೊಂಗಲನ್ನು ಮಾಡ್ತಾಯಿದ್ದೀನಿ. ಇಲ್ಲಿ ನಾನು ಕೆಂಪು ಅಕ್ಕಿನ ತೊಗೊಂಡಿದ್ದೀನಿ ನೋಡಿ, ಇದು ಕೆಂಪು ಅಕ್ಕಿ ಬರುತ್ತೆ. ಇದರಿಂದ ಪೊಂಗಲನ್ನು ಮಾಡ್ತಾಯಿದ್ದೀನಿ. ಇದು ಹೆಲ್ತಿ ಕೂಡ, ತುಂಬ ಚೆನ್ನಾಗಿರುತ್ತೆ ಕೂಡ. ನಾನು ಇದನ್ನು ತೊಳೆದ್ಬಿಟ್ಟು ಅಕ್ಕಿನ ನೆನೆಸಿದ್ದೀನಿ. ಒಂದು ಲೋಟ ಅಕ್ಕಿನ ತೊಗೊಂಡಿದ್ದೀನಿ ನಾನು. ಸ್ವೀಟ್ ನಮ್ಮನೇಲಿ ಯಾರೂ ಜಾಸ್ತಿ ತಿನ್ನೋಲ್ಲ, ಹಾಗಾಗಿ ಒಂದು ಲೋಟ ಅಕ್ಕಿನ ತೊಗೊಂಡಿದ್ದೀನಿ. ಈಗ ಹಾಲು ಕುದೀತಾ ಇದೆ. ಕುದಿಯೋಕ್ಕೆ ಹಾಲು ಮೊದಲಿಗೆ ನಾವು ಹಾಲನ್ನು ಕುದಿಸ್ಕೋಬೇಕು. ಹಾಲಲ್ಲೇ ಪೊಂಗಲ್ ಮಾಡೋದ್ರಿಂದ ತುಂಬ ರುಚಿಯಾಗಿರುತ್ತೆ. ಹಾಗಾಗಿ ನಾನು ಯಾವಾಗಲೂ ಅಷ್ಟೇ ನೀರಲ್ಲಿ ನಾನು ಪೊಂಗಲ್ ಮಾಡೋದಿಲ್ಲ, ಹಾಲಲ್ಲೇ ಪೊಂಗಲ್ ಮಾಡ್ತೀನಿ. ಈಗ ಹಾಲು ಕುದಿಯೋದಕ್ಕೆ ಬಂದಿದೆ. ಅಕ್ಕಿನ ತೊಳೆದಿಟ್ಟಿರೋ ಅಕ್ಕಿನ ಸೇರಿಸ್ತಾ ಇದ್ದೀನಿ.
ಮತ್ತು ಇಲ್ಲಿ ದ್ರಾಕ್ಷಿ ಗೋಡಂಬಿನ ತೊಗೊಂಡಿದ್ದೀನಿ. ಇದನ್ನು ತುಪ್ಪದಲ್ಲಿ ಫ್ರೈ ಮಾಡ್ಕೋಬೇಕು. ಮತ್ತು ಏಲಕ್ಕಿ. ತುಂಬ ಈಸಿ ಮಾಡೋದು ಸಿಹಿ ಪೊಂಗಲ್. ಒಂದು 5ರಿಂದ 10 ನಿಮಿಷ ಸಾಕು. ಇದು ಅಕ್ಕಿ ಬೇಯಬೇಕಷ್ಟೇ. ನೋಡಿ, ಇವಾಗ ಬೇಯ್ತಾ ಇದೆ ಹಾಲಲ್ಲಿ ಅಕ್ಕಿ. ಈ ರೀತಿ ಪೊಂಗಲ್ ನೀವು ಒಮ್ಮೆ ಟ್ರೈ ಮಾಡಿ, ತುಂಬ ರುಚಿ ಬರುತ್ತೆ ಫ್ರೆಂಡ್ಸ್. ನಾವು ನೀರಲ್ಲಿ ಮಾಡೋಕ್ಕೂ ಅಕ್ಕಿನ ಮತ್ತು ಹಾಲಲ್ಲಿ ಮಾಡೋಕ್ಕೂ ತುಂಬ ಡಿಫ್ರೆನ್ಸ್ ಇದೆ. ತುಂಬ ಅಂದರೆ ತುಂಬ ರುಚಿ ಬರುತ್ತೆ ಇದು ಪೊಂಗಲ್. ನಾನು ಒಂದು ಲೋಟ ಅಕ್ಕಿಗೆ ಒಂದು ಲೋಟ ಸಕ್ಕರೆನ ಹಾಕ್ತಾಯಿದ್ದೀನಿ. ಬೆಲ್ಲ ಕೂಡ ಹಾಕ್ಕೋಬೋದು, ನಾನು ಸಕ್ಕರೆನೇ ಹಾಕ್ತಾಯಿದ್ದೀನಿ. ಅಕ್ಕಿ ತುಂಬ ಅಂದರೆ ಒಂದು 90% ಬೆಂದ ಮೇಲೆ ನಾವು ಬೆಲ್ಲ ಆಗಲಿ ಸಕ್ಕರೆ ಆಗಲಿ ಸೇರಿಸ್ಬೇಕು, ಮೊದಲೇ ಸೇರಿಸ್ಬಾರ್ದು. ಒಂದು 90% ಹಾಗೆ ಅಕ್ಕಿ ಬೆಂದ ಮೇಲೆ ನಾವು ಸೇರಿಸ್ಬೇಕು. ಮತ್ತು ನಾನಿಲ್ಲಿ ಒಂದು 2ರಿಂದ 3 ಸ್ಪೂನ್ ತುಪ್ಪನ ಹಾಕಿದ್ದೀನಿ ಗೋಡಂಬಿ ದ್ರಾಕ್ಷಿನ ಫ್ರೈ ಮಾಡೋದಕ್ಕೆ. ಬ್ರೌನ್ ಬರೋವರೆಗೂ ಫ್ರೈ ಮಾಡ್ಕೋಬೇಕು. ಏನೇ ಆಗಲಿ ಈ ಪೂಜೆನ ನಾವು ಮಾರ್ನಿಂಗ್ ಅಂದರೆ 4 ಓ ಕ್ಲಾಕಿಂದ 6:30 ಒಳಗಡೆ ಮಾಡಿದ್ರೇ ತುಂಬಾ ಒಳ್ಳೆಯದು. ಯಾಕಂದರೆ ಧನುರ್ಮಾಸ ಇವತ್ತಿಗೆ ಕೊನೆಯಾಗುತ್ತೆ ಫ್ರೆಂಡ್ಸ್. ಧನುರ್ಮಾಸ ಕೊನೆಯಾಗೋ ದಿನ ಇವತ್ತು. ಹಾಗಾಗಿ ನಾವು ಸೂರ್ಯೋದಯಕ್ಕೂ ಮುಂಚೆನೇ ಈ ರೀತಿ ಎಲ್ಲ ಮಾಡಿಬಿಟ್ಟು ನೈವೇದ್ಯ ಮಾಡಿ ಪೂಜೆನ ಮಾಡಿದ್ರೆ ತುಂಬಾ ಒಳ್ಳೆಯದಾಗುತ್ತೆ. ನಮ್ಮ ಎಷ್ಟು ಕಷ್ಟಗಳು ಏನೇ ಇದ್ರೂ ಪರಿಹಾರ ಆಗುತ್ತೆ ಅಂತ ಹೇಳ್ತಾರೆ. ಏನೇ ಇದ್ರೂ ಪೂಜೆ ಮಾತ್ರ ಮಾರ್ನಿಂಗ್ ಮಾಡಿದ್ರೇ ಖುಷಿಯಾಗುತ್ತೆ, ನಮಗೂ ಕೂಡ ಮನಸ್ಸಿಗೆ ಸಮಾಧಾನ ಇರುತ್ತೆ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಮಾರ್ನಿಂಗ್ ಎದ್ದು 4 ಗಂಟೆಯಿಂದ ಒಂದು 6 ಗಂಟೆ ಬ್ರಾಹ್ಮಿ ಮುಹೂರ್ತದಲ್ಲಿ ನಾವು ಪೂಜೆನ ಮಾಡಿಕೊಂಡ್ರೆ ತುಂಬ ಒಳ್ಳೆಯದು. ಏಲಕ್ಕಿನ ಹಾಕ್ತಾಯಿದ್ದೀನಿ ಮತ್ತು ಗೋಡಂಬಿ ದ್ರಾಕ್ಷಿನ ಹಾಕಿದ್ದೀನಿ ಕರ್ದಿರೋದು ತುಪ್ಪದಲ್ಲಿ. ಇನ್ನೇನು ಸಿಹಿ ಪೊಂಗಲ್ ರೆಡಿ ಆಯಿತು ನಮ್ಮದು. ಬ್ರಾಹ್ಮಿ ಮುಹೂರ್ತದಲ್ಲೇ ಪೂಜೆ ಮಾಡಿಕೊಂಡ್ರೆ ತುಂಬಾ ಒಳ್ಳೆಯದು. ಸಂಜೆವರೆಗೂ ಮಾಡ್ಬೋದು, ಬಟ್ ಈ ಹಬ್ಬ ಮಾತ್ರ ಏನೇ ಇರಲಿ ಫ್ರೆಂಡ್ಸ್, ಎಷ್ಟೇ ಕೆಲಸ ಇದ್ರೂ ನಾವು ರಾತ್ರಿಯೇ ಎಲ್ಲ ರೆಡಿ ಮಾಡ್ಕೊಂಡಿದ್ದು ಮಾರ್ನಿಂಗ್ ಬ್ರಾಹ್ಮಿ ಮುಹೂರ್ತದಲ್ಲೇ ಪೂಜೆ ಮಾಡಿಕೊಂಡ್ರೆ ತುಂಬ ಒಳ್ಳೆಯದು. ಕೊನೆಯಲ್ಲಿ ನಾನು ಒಂದು ಹೋಳು ಕಾಯಿ ತುರಿನ ಹಾಕ್ತಾಯಿದ್ದೀನಿ. ಕಾಯಿ ಇಲ್ಲ ಅಂದರೆ ಕೊಬ್ಬರಿ ಕೂಡ ಯೂಸ್ ಮಾಡ್ಬೋದು, ಒಣ ಕೊಬ್ಬರಿ ಕೂಡ ಹಾಕ್ಕೋಬೋದು ತುರಿದ್ಬಿಟ್ಟು. ಹಸಿ ಕಾಯಿ ಹಾಕಿದ್ರೆ ತುಂಬ ರುಚಿ ಇರುತ್ತೆ ಪೊಂಗಲ್.
ಆಯಿತು ಪೊಂಗಲ್. ಈಗ ನಾನು ಗ್ಯಾಸನ್ನು ಆಫ್ ಮಾಡಿದ್ದೀನಿ. ಸಿಹಿ ಪೊಂಗಲ್ ರೆಡಿ ಆಯಿತು. ನಾನೀಗ ಪ್ಲೇಟ್ಗೆ ಸರ್ವ್ ಮಾಡ್ತಾಯಿದ್ದೀನಿ ಬಿಸಿ ಬಿಸಿ ನೈವೇದ್ಯಕ್ಕೆ ಇಡೋದಕ್ಕೆ ದೇವರಿಗೆ. ಇದು ಮಾರ್ನಿಂಗ್ ಮಾಡಿರೋದು. ನಾನು ವಿಡಿಯೋನ ಈಗ ಅಪ್ಲೋಡ್ ಮಾಡ್ತಾಯಿದ್ದೀನಿ. 5:30 6 ಒಳಗಡೆ ನಮ್ಮ ಮನೇಲಿ ಪೂಜೆ ಮಾಡಿಬಿಡ್ತೀವಿ. ಈ ಹಬ್ಬದಲ್ಲಿ ಮಾತ್ರ ನಾನು ಬೆಳಗ್ಗೆನೇ ಎದ್ದನೇ ಪೂಜೆ ಮಾಡೋದು. ಇದೆಲ್ಲ ರೆಡಿ ಆದಮೇಲೆ ನಾನು ದೇವರಿಗೆ ನೈವೇದ್ಯಕ್ಕಿಟ್ಟು ಪೂಜೆನ ಒಂದು 6 ಗಂಟೆ ಒಳಗಡೆ ಮಾಡಿ ಮುಗಿಸ್ತೀನಿ ಪೂಜೆ. ಪ್ರತಿ ವರ್ಷವೂ ಅಷ್ಟೇ. ನಾನು ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಿ ಬಂದಿದೆ ಸಿಹಿ ಪೊಂಗಲ್ ಫ್ರೆಂಡ್ಸ್. ಟುಡೇ ಸ್ಪೆಷಲ್ ಅಂತಲೇ ಹೇಳ್ಬೋದು. ಮತ್ತು ಇವತ್ತು ಹಸುಗಳಿಗೆ ಕೂಡ ನಾವು ಈ ಪೊಂಗಲನ್ನು ಸ್ವಲ್ಪ ಬಾಳೆಹಣ್ಣು ಪೊಂಗಲ್ಲು ಬೆಲ್ಲದಿಂದ ಮಾಡಿದ ಪೊಂಗಲನ್ನು ತಿನ್ನಿಸಿದ್ರೆ ತುಂಬ ಒಳ್ಳೆಯದಾಗುತ್ತೆ. ಯಾಕೆ ಅಂದರೆ ಲಕ್ಷ್ಮಿ ಕೂಡ ಹಸುವಿನಲ್ಲಿ ನೆಲೆಸಿರ್ತಾರೆ ಅಂತ ಹೇಳ್ತಾರೆ. ಮಹಾವಿಷ್ಣು ಲಕ್ಷ್ಮಿ ಕೂಡ ಹಸುವಿನಲ್ಲಿ ಗೋಮಾತೆಯಲ್ಲಿ ಇರೋದ್ರಿಂದ ನಾವು ಎದ್ದ ತಕ್ಷಣ ಅದಕ್ಕೆ ನಮಸ್ಕಾರ ಮಾಡೋದ್ರಿಂದ ಲಕ್ಷ್ಮಿ ಕೃಪೆ ಕೂಡ ನಮ್ಮ ಮೇಲೆ ಸಿಗುತ್ತೆ ಅಂತ ಹೇಳ್ತಾರೆ ಫ್ರೆಂಡ್ಸ್. ಕಡಲೆಕಾಯಿ ಮತ್ತು ಗೆಣಸನ್ನು ಕೂಡ ನಾನು ಬೇಯಿಸಿದ್ದೀನಿ. ಪೂಜೆಗಿಡೋದಕ್ಕೆ ನಾನು ನೈವೇದ್ಯಕ್ಕೆಲ್ಲ ತೆಗಿತಾ ಇದ್ದೀನಿ ಮಾರ್ನಿಂಗ್. ಸಾಧ್ಯವಾದಷ್ಟು ಹಸಿಗೆ ಇವತ್ತು ಬಾಳೆಹಣ್ಣು ಪೊಂಗಲು ಎಲ್ಲ ಕೊಡಿ, ತುಂಬ ಒಳ್ಳೆಯದು. ಮತ್ತು ಸಿಹಿ ಗೆಣಸಿದು ಇದನ್ನು ಕೂಡ ಬೇಯಿಸಿದ್ದೀನಿ. ಈ ಹಬ್ಬದಲ್ಲಿ ಇದನ್ನೆಲ್ಲ ತಿಂದ್ರೇ ಹಬ್ಬ ಅಂತ ಅನಿಸೋದು ಫ್ರೆಂಡ್ಸ್. ಮತ್ತು ಖಾರ ಪೊಂಗಲ್ ಮಾಡಿದ್ದೀನಿ ಟಿಫನ್ಗೆ ನಾನು. ಅವರೆಕಾಯಿ ಎಲ್ಲ ಹಾಕ್ಬಿಟ್ಟು ಖಾರ ಪೊಂಗಲನ್ನು ಮಾಡಿದ್ದೀನಿ. ಪೊಂಗಲ್ ಕೂಡ ರೆಡಿಯಾಗಿದೆ. ಹೆಸರುಬೇಳೆ ಖಾರ ಪೊಂಗಲ್ ಇದು. ಬಟ್ ಅವರೆಕಾಯಿ ಸೀಸನ್ ಆಗಿರೋದ್ರಿಂದ ನಾನು ಅವರೆಕಾಯಿ ಕೂಡ ಹಾಕಿದ್ದೀನಿ, ತುಂಬ ರುಚಿ ಬರುತ್ತೆ ಅಂತ. ಫ್ರೆಂಡ್ಸ್, ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಹೊಸದಾಗಿ ನೋಡ್ತಾ ಇರೋರು ದೀಪಿಕಾ ಲೈಫ್ ಸ್ಟೈಲ್ಗೆ ಕನೆಕ್ಟ್ ಆಗಿ ಪಕ್ಕದಲ್ಲಿರೋ ಬೆಲ್ಲೈಕನ್ ಪ್ರೆಸ್ ಮಾಡಿ. ನಾನು ಹಾಕೋ ಪ್ರತಿಯೊಂದು ವಿಡಿಯೋ ನಿಮಗೆ ನೋಟಿಫಿಕೇಷನ್ಗೆ ಬರುತ್ತೆ, ತಕ್ಷಣ ನೋಡ್ಬೋದು ಫ್ರೆಂಡ್ಸ್. ಪ್ರತಿದಿನ ಹೊಸ ಹೊಸ ರೆಸಿಪೀಸು ವ್ಲಾಗ್ಸು ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ತಾ ಇರ್ತೀನಿ. ಮತ್ತೊಮ್ಮೆ ತಮ್ಮೆಲ್ಲರಿಗೂ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು ಫ್ರೆಂಡ್ಸ್. ಇದಕ್ಕೆ ಚಟ್ನಿ ಕೂಡ ಮಾಡಿದೆ, ತುಂಬ ಚೆನ್ನಾಗಿರುತ್ತೆ ಕಾಂಬಿನೇಷನ್, ಕಾಯಿ ಚಟ್ನಿ. Thank you so much for watching. ಮತ್ತೆ ಸಿಗ.